ಎಲ್ಲೋ ಒಂದು ಕಡೆ ನಿಮ್ಮ ವಿಚಾರವಾಗಿ ನಿಮ್ಮನ್ನ ತಗಡುವಂತಹ ಒಂದು ಏನು ಓಪನ್ ಬಹಿರಂಗವಾಗಿ ಕರೆದಿದ್ದಂಥದ್ದು, ನೀವು ಬಲಾಢ್ಯ ಎನ್ನುವಂತಹ ಒಂದು ಕಾರಣಕ್ಕೆ ದರ್ಶನ್ ಸುಮ್ಮನಾದ್ರ ಹೇಗೆ ಅಂತ ಹೇಳಿ ಸರ್.
100% ನಾನು ನೋಡಿರೋ ವ್ಯಕ್ತಿ ನಾನು ಏನು ಅಂದರೆ ಕುತ್ರೆ ಜುಟ್ಟಿಡಿ ನಿಂತ್ರೆ ಕಾಲಿಡಿ ಅನ್ನೋ ಅಂಥ ಕ್ಯಾರೆಕ್ಟರ್ ನಾನು ನೋಡಿದ್ದೀನಿ. ಆಮೇಲೆ ಅಮಾಯಕರ ಮೇಲೇ ಎಲ್ಲ ರೀತಿ ಹಲ್ಲೆಗಳು ನಡೀತಾ ಇದ್ದಿದ್ದು ನೋಡಿ. ಇಲ್ಲಿವರೆಗೂ ನಾನು ಹೆಸರು ಹೇಳೋಕೆ ಹೋಗಲ್ಲ, ಯಾರ್ಯಾರು ತಿರುಗಿ ಬಿದ್ದಿದ್ದಾರೆ ಅವ್ರ ತಂಟೆಗೆ ಮತ್ತೆ ಏನು ಹೋಗಲಿಲ್ಲ. ನಾನು ಹೇಳೋದಿಷ್ಟೇ, ತಪ್ಪಾಗಿದೆ ಆಗಿಲ್ಲ ಅನ್ನೋದು ಕಾನೂನು ಒಂದು ಇದರಲ್ಲಿ ಬರಬೇಕಾಗ್ತದೆ, ಉಚ್ಚ ನ್ಯಾಯಾಲಯ ತೀರ್ಮಾನ ತಗೋಬೇಕಾಗ್ತದೆ. ಅದರಲ್ಲಿ ಏನು ತೀರ್ಮಾನಗಳು ಬರ್ತದೆ ಅದ್ರ ಪ್ರಕಾರ ಏನಾಗ್ತದೆ ಆಗಲಿ ಸರ್.
ಎಲ್ಲೋ ಒಂದು ಕಡೆ ನಿಮ್ಮ ವಿಚಾರವಾಗಿ ನಿಮ್ಮನ್ನ ತಗಡುವಂತಹ ಒಂದು ಏನು ಓಪನ್ ಬಹಿರಂಗವಾಗಿ ಕರೆದಿದ್ದಂಥದ್ದು, ನೀವು ಬಲಾಢ್ಯ ಎನ್ನುವಂತಹ ಒಂದು ಕಾರಣಕ್ಕೆ ದರ್ಶನ್ ಸುಮ್ಮನಾದ್ರ ಹೇಗೆ ಅಂತ ಹೇಳಿ ಸರ್.
100% ನಾನು ನೋಡಿರೋ ವ್ಯಕ್ತಿ ನಾನು ಏನು ಅಂದರೆ ಕುತ್ರೆ ಜುಟ್ಟಿಡಿ ನಿಂತ್ರೆ ಕಾಲಿಡಿ ಅನ್ನೋ ಅಂಥ ಕ್ಯಾರೆಕ್ಟರ್ ನಾನು ನೋಡಿದ್ದೀನಿ. ಆಮೇಲೆ ಅಮಾಯಕರ ಮೇಲೇ ಎಲ್ಲ ರೀತಿ ಹಲ್ಲೆಗಳು ನಡೀತಾ ಇದ್ದಿದ್ದು ನೋಡಿ. ಇಲ್ಲಿವರೆಗೂ ನಾನು ಹೆಸರು ಹೇಳೋಕೆ ಹೋಗಲ್ಲ, ಯಾರ್ಯಾರು ತಿರುಗಿ ಬಿದ್ದಿದ್ದಾರೆ ಅವ್ರ ತಂಟೆಗೆ ಮತ್ತೆ ಏನು ಹೋಗಲಿಲ್ಲ. ನಾನು ಹೇಳೋದಿಷ್ಟೇ, ತಪ್ಪಾಗಿದೆ ಆಗಿಲ್ಲ ಅನ್ನೋದು ಕಾನೂನು ಒಂದು ಇದರಲ್ಲಿ ಬರಬೇಕಾಗ್ತದೆ, ಉಚ್ಚ ನ್ಯಾಯಾಲಯ ತೀರ್ಮಾನ ತಗೋಬೇಕಾಗ್ತದೆ. ಅದರಲ್ಲಿ ಏನು ತೀರ್ಮಾನಗಳು ಬರ್ತದೆ ಅದ್ರ ಪ್ರಕಾರ ಏನಾಗ್ತದೆ ಆಗಲಿ ಸರ್.